ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾನು ಬೆಳಗಾವಿ ಜಿಲ್ಲೆ ಖಾನಾಪುರ ತಾಲೂಕಿನ ಐತಿಹಾಸಿಕ ಹಲಸಿ ಗ್ರಾಮದಲ್ಲಿ ನೆಲೆಸಿರುವ ಭೂ ನರಸಿಂಹ ಸ್ವಾಮಿ. ಪಶ್ಚಿಮ ಘಟ್ಟದಲ್ಲಿನ ಹಸಿರು ವಾತಾವರಣದಲ್ಲಿ ನೆಲೆಸಿರುವ ಶ್ರೀ ಕ್ಷೇತ್ರ ಹಲಸಿ ಸಾಕ್ಷಾತ್ ಉಗ್ರ ನರಸಿಂಹ ಸ್ವಾಮಿಯ ಇಷ್ಟಪಟ್ಟು ಸ್ವಯಂಭೂವಾಗಿ ಬಂದು ನೆಲೆಸಿರುವ ಕ್ಷೇತ್ರ. ಬೆಳಗಾವಿ ಜಿಲ್ಲೆ ಖಾನಾಪುರ ತಾಲೂಕಿನ ಹಲಸಿ ಗ್ರಾಮ ಒಂದು ಐತಿಹಾಸಿಕ ವರಹ ನರಸಿಂಹ ಸ್ವಾಮಿಯ ದೇವಾಲಯ ಇದ್ದು, ಕದಂಬರ ಕಾಲದಲ್ಲಿ ಸ್ಥಾಪಿತವಾಗಿರುವ ಒಂದು ಐತಿ ಈ ಒಂದು ನಿಟ್ಟಿನಲ್ಲಿ ಇನ್ನೂ ಕೂಡ ಈ ಒಂದು ಐತಿಹಾಸಿಕ ಸ್ಮಾರಕಗಳನ್ನು ನಾವು ಇಲ್ಲಿ ಕಾಣಬಹುದು. ವರ ನರಸಿಂಹ ಸ್ವಾಮಿ ಬೇಡಿದ ವರವನ್ನ ಕೊಡತಕ್ಕಂಥ ಈ ಒಂದು ಹಲಸಿ ಗ್ರಾಮ. ಈ ಹಲಸಿ ಅಂದರೆ ಒಂದು ಐತಿಹಾಸಿಕ ಸ್ಥಳ. ಭೂವರಾಹ ಲಕ್ಷ್ಮೀ ನರಸಿಂಹ ದೇವಾಲಯ ವಾಸ್ತುಶಿಲ್ಪ ಇದು ಎರಡು ಗರ್ಭಗೃಹಗಳನ್ನು ಹೊಂದಿದೆ. ಗರ್ಭಗುಡಿಯಲ್ಲಿ ಕುಳಿತ ಭಂಗಿಯಲ್ಲಿ ಮಹಾವಿಷ್ಣುವಿನ ವಿಗ್ರಹವಿದೆ. ಈ ಆಕೃತಿಯ ಹಿಂದೆ ಸೂರ್ಯನಾರಾಯಣ, ಮಹಾಲಕ್ಷ್ಮಿ ಮತ್ತು ನರಸಿಂಹ ದೇವರ ವಿಗ್ರಹವಿದೆ. ಈ ಐತಿಹಾಸಿಕ ದೇವಾಲಯದ ನರಸಿಂಹ ವಿಗ್ರಹವು ಸ್ವಯಂಭೂ ಆಗಿತ್ತು. ಅಂದರೆ ಇದು ಮಾನವ ಕೈಗಳಿಂದ ಮಾಡಲ್ಪಟ್ಟಿಲ್ಲ, ಅದು ಸ್ವತಃ ಕಾಣಿಸಿಕೊಂಡಿತ್ತು ಎಂದು ಇತಿಹಾಸಕಾರರು ಹೇಳುತ್ತಾರೆ. ವರಮಹಾಲಕ್ಷ್ಮಿ ನರಸಿಂಹ ದೇವಾಲಯವನ್ನು ಐದನೇ ಶತಮಾನದಲ್ಲಿ ನಿರ್ಮಿಸಲಾಗಿದೆ. ದೇವಾಲಯದ ಒಳಗಿನ ಶಾಸನವು ಇದನ್ನು ಕದಂಬ ರಾಜ ಶಿವಚಿತ್ತನು ನಿರ್ಮಿಸಿದ್ದಾನೆಂದು ಹೇಳಲಾಗುತ್ತಿದೆ. ನರಸಿಂಹ ವಿಗ್ರಹದ ನಂತರ ಸುಂದರ ಭೂ ವರಾಹ ವಿಗ್ರಹವಿದ್ದು, ಮುಖ್ಯ ದೇವಾಲಯದ ಹೊರಗೆ ಗಣೇಶ, ಶಿವ ಮತ್ತು ವಿಠ್ಠಲನ ದೇವಾಲಯಗಳು ಇವೆ. ಸುಂದರವಾದ ರಾಧಾಕೃಷ್ಣನ ಪ್ರತಿಮೆ ಕೂಡ ಇದೆ. ವರಹ ಲಕ್ಷ್ಮೀ ನರಸಿಂಹ ದೇವಸ್ಥಾನ ಕರ್ನಾಟಕದ ಅತ್ಯಂತ ಪ್ರಾಚೀನ, ಅತ್ಯಂತ ಪ್ರಸಿದ್ಧ ದೇವಾಲಯ. ಕನ್ನಡದ ಮೊದಲ ರಾಜವಂಶ ಕದಂಬರ ರಾಜಧಾನಿಯಾಗಿತ್ತು.
ಉತ್ತರ ಕರ್ನಾಟಕದ ಸಮಗ್ರ ಕ್ಷಣ ಕ್ಷಣದ ಮಾಹಿತಿ ನಮ್ಮ ಪ್ರಜಾರಾಜ್ಯ ಕನ್ನಡ ವಾಹಿನಿಯಲ್ಲಿ. ನಮ್ಮ ನಡೆ ಪ್ರಜಾರಾಜ್ಯದ ಕಡೆ. ಬೆಲ್ ಐಕಾನ್ ಒತ್ತಿ ಸಬ್ಸ್ಕ್ರೈಬ್ ಆಗಿ. ನಾನು ರಾಮಗೌಡ್ ಪಾಟೀಲ್.